Hello everyone, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದರೆ ತುಳಸಿ ಪೂಜೆ. ಇವತ್ತಿನ ವ್ಲಾಗ್ ತುಳಸಿ ಪೂಜೆ ಇರೋದ್ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಯಾಕೆ ರೆಡಿ ಆಗಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀನಿ. ತುಳಸಿ ಪೂಜೆ ಮಾಡೋದು ಸಂಜೆ, ಇನ್ನೂ ಏನು ಕೆಲಸ ಮುಗಿಸಿಲ್ಲ. ಸೊ ಇವಾಗ ಒಂದು ಫಂಕ್ಷನ್ ಇತ್ತು, ಅಂದರೆ ನಮ್ಮೂರು ಸೈಟು ಅವ್ರದ್ದು ಫಂಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಫಂಕ್ಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಸಂಜೆ ತುಳಸಿ ಪೂಜೆ ಇರೋದು. ತುಳಸಿ ಪೂಜೆ ವ್ಲಾಗ್ನ ಇವಾಗ ಹಾಕ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ನಮ್ಮ ತುಳಸಿ ಪೂಜೆ ಹೇಗಿದೆ, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ಈ ಫಂಕ್ಷನ್ನು ಹೇಗೆ ನಡೆಯುತ್ತೆ, I mean status ಹೇಗೆ ನಡೆಯುತ್ತೆ ಏನೋ ಅಂತ ಇದ್ದರೆ ವಿಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲ ಎಲ್ಲ ಮುಗ್ದೋಗ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ, ಊಟಕ್ಕೆ ಹೋಗ್ತಾ ಇರೋದು ಇವಾಗ. ಸೊ ಇವತ್ತಿನ ವ್ಲಾಗ್ ಹೇಗಿದೆ, ಹಾಗೆ ಇವಾಗ ಏನು ಕಾಣಿಸ್ತಿ ಹೇಗೆ ಕಾಣಿಸ್ತಿದ್ದೀನಿ, ಸಿಂಪಲ್ ಮೇಕಪ್ ಅಷ್ಟೇ, ಸುಮ್ಮನೆ ಏನಿಲ್ಲ. ಹಾಂ, ಸ್ವಲ್ಪ ಬಟ್ಟಿಕೊಂಡು ಸಿಂಪಲ್ ಮೇಕಪ್ ಮಾಡ್ಕೊಂಡಿರೋದು. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಕೊನೆವರೆಗೂ ನನ್ನ ವೀಡಿಯೋನ ಹೀಗೆ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ಹೇಗಿರುತ್ತೆ ನಮ್ಮ ವ್ಲಾಗ್. ನೋಡಿ, ಸಿಂಪಲಾಗಿ ಹೋಗ್ತಾಯಿದ್ದೀನಿ ರೆಡಿಯಾಗಿ.
ಸೇಟು ಹ್ಞೂ, ಅವ್ರಿಗೆ ಯಾರ್ಯಾರು ಬರ್ತಾರೆ ಎಲ್ಲರೂ ಕೊಟ್ಟಾರೆ.
ರೆಡಿ ಹಾಕೋತಿದ್ದಾರೆ. ಹಾಗೆ ಅಣ್ಣನೂ ಬರ್ತೀನಿ ಅಂದರು, ಹಾಗೆ ಜೊತೆಲಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಬಂದರು, ಹೊರಡೋಣ ಇವಾಗ. ಜಾಲಿ ಜಾಲಿ ಎಲ್ಲ ಜಾಲಿ. ಸೊ ಇಲ್ಲೇ ಗೈಸ್, ಇಷ್ಟಕ್ಕೆ ಗಾಡಿ ತಗೊಂಡ್ ಬಂದಿದೀವಿ ನಾವು. ಇದೇ ಮನೆ ಗೃಹ ಪ್ರವೇಶ, ಹಾಗೆ ಅಂಗಡಿದು ಗೃಹ ಪ್ರವೇಶ. ಸೊ ಇದೇ ಅಂಗಡಿ ಗೃಹ ಪ್ರವೇಶ. ಸೊ ಊಟ ಇರೋದು ಚೌಟ್ರಿಯಲ್ಲಿ ನೋಡಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಗೈಸ್ ಸೈಟಸ್ ಒಂದು ಫಂಕ್ಷನಿಗೆ ಬರ್ತಿರೋದು ಅಂದರೆ. ತಗೊಳ್ಳಿ, ಇಲ್ಲೇ ಇದ್ದೀವಿ. ಏಯ್ ತಗೊಳ್ಳೋ, ನೀನು ಬರೆಯಲ್ವಾ? ಸೊ ಜೋರಾಗಿ ಮಾಡ್ಸಿದಾರೆ ಅನ್ಸುತ್ತೆ. ಫೈನಲಿ ಚೆನ್ನಾಗಿ ಬ್ಯಾಟಿಂಗ್ ಹೊಡೆದು ಹೊರಡೋದೆ ಈಗ. ಏಯ್ ಸ್ಲಿಪ್ಪರ್ ಬಿಡಿ ರೀ.
ಏನೂ ಇಲ್ಲ.
Welcome to my new shop Dhanalakshmi Jewels. ತೋರಿಸ್ಬಿಡಿ ನಮ್ದೆಲ್ಲ.
ಇವರು ರಾಜಸ್ಥಾನದಿಂದ ಬಂದು ಇಲ್ಲಿ ಸೆಟಲ್ ಆಗಿ ಇಲ್ಲೇ ಸೈಟೆಲ್ಲ ತಗೊಂಡು ಶಾಪ್ನ ಚಿಕ್ಕದಾಗಿ ಓಪನ್ ಮಾಡಿ ದೊಡ್ಡದಾಗಿ ಇವಾಗ ಕಟ್ಟಿ ಗೃಹ ಪ್ರವೇಶ ಎಲ್ಲ ಮಾಡಿ ಮನೆಯೂ ಕೂಡ ಕಟ್ಟಿದ್ದಾರೆ. ಸೊ ಎಂಥ ಬೆಳವಣಿಗೆ ಅಂದರೆ, ಸೊ ಪ್ರೌಡ್ ಫೀಲ್. ಚೆನ್ನಾಗಿ ಮಾಡಿ ಕೊಡ್ತಾರೆ ಜ್ಯುವೆಲ್ರಿನ. ಸೊ ನಾವು ಅಲ್ಲೇ ಮಾಡಾಕಿದ್ವಿ. ಇದು ದೇವರ ಮನೆ. ಸ್ಟೇಟಸ್ ನಮ್ಮ ಥರನೇ ಪೂಜೆ ಮಾಡೋದು. ಸೊ ಇದು ರೂಮ್. ಕಿಟಕಿ ಹೊಡ್ಸ್ಕೊತೀರ. ಸೊ ಇದು ಮೇಲ್ಗಡೆ.
ಸೇಟುಕೊಂಡ್ರೆ ಎಷ್ಟು ತಗೋಕೆ ಇದು ಅದರಲ್ಲಿ
ವಾಶ್ರೂಮ್ ಚೆನ್ನಾಗಿ ಕಟ್ಟಿದ್ದಾರೆ. ಕಿಚನ್ ಚೆನ್ನಾಗಿದೆ ಕಿಚನ್. ಹಾ, ಎಲ್ಲಿದ್ದೀರಾ? ಒಳಗಡೆನೆ ಇಟ್ಕೊಂಡು ಕೆಳಗಡೆ ಇದ್ದೀನಿ ಅಂತ ಹೇಳ್ತೀರಲ್ಲ. ಚೆನ್ನಾಗಿದೆ. ಇಷ್ಟೊಂದು ರೂಮ್ಗಳಿದೆ ರೀ. ಓಪನ್ ಕಿಚನ್ ಇದು.
ರಾಜೇಗೌಡರು ಸೊಸೆ.
ಇನ್ನೊಂದ್ಸತಿ ಹೇಳಿ ಗತ್ತಾಗಿ.
ರಾಜೇಗೌಡರು ಸೊಸೆಗಳು. ಚಿನ್ನ ಇಲ್ಲಿಂದ ಎಸ್ಬಿಡ್ಬೋದು.
ಯಪ್ಪ, ಬೇರೆ ಊರಿಂದ ಬಂದು ಇಲ್ಲಿ ಈ ಥರ ಸೆಟ್ಲ.
ಇರ್ಬೇಕು, ಬರ್ಬೇಕಾಯ್ತು, ನೋಡ್ಬೇಕಾಯ್ತು.
ನೋಡಿ ನಮ್ಮ ಮನೆ ಹೆಂಗ್ ಕಾಣಿಸ್ತೈತೆ ಅಲ್ಲಿ
ಹಾ, ಕಾಣಿಸ್ತಾ ಇದೆ ನೋಡಿ.
ನೋಡಿ ಗೈಸ್, ಇದೇ ನಮ್ಮ ಮನೆ, ಇದೇ ನಮ್ಮ ಮನೆ.
ಇವ್ರ ಮನೆ ಇದು, ಶಿವರ್ ಮನೆ ಅದು.
ಇಲ್ಲಿ ನಿಂತ್ಕೊಂಡು ನೋಡೋರೆಲ್ಲ ಕಾಣಿಸ್ತಿತ್ತು.
ಇಲ್ಲಿ ಶಿವರ್ ಮನೆ ಅದು, ಅಲ್ಲಿ ಆಟ ನಿಂತಿ.
ಸೊ ಇದು ಕಟ್ಟೋದೆಲ್ಲ.
ಅದೇ.
ಫೈನಲಿ ನಾವು ಇಲ್ಲೇ ಜ್ಯುವೆಲ್ರಿ ಶಾಪಲ್ಲಿ ಜ್ಯುವೆಲ್ರಿ ಮಾಡಿಸೋದು. ಇವಾಗ ದೊಡ್ಡದಾಗಿ ಕಟ್ಟಿದ್ದಾರೆ, ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗಿ ಕಟ್ಟಿದ್ದಾರೆ ಪಾಲಹಳ್ಳಿ ಅಲ್ಲಿನೇ. ಸೊ ಯಾರಾದರೂ ಕಾಂಟ್ಯಾಕ್ಟ್ ಮಾಡೋ ಹಾಗಿದ್ರೆ ಈ ಅಂಗಡಿಗೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಸೊ ಇದೇ ಅಂಗಡಿ, ಕಾಂಟ್ಯಾಕ್ಟ್ ಮಾಡಿ, ಧನಲಕ್ಷ್ಮಿ ಜ್ಯುವೆಲ್ಲರ್ಸ್. ನಾವು ಕೂಡ ಒಂದು ಲಾಂಗ್ ಸರನ ಮಾಡ್ಸಾಕಿದೀವಿ, ಬಟ್ ಈಸ್ಕೊಂಡು ಬರೋದಕ್ಕೆ ಕಾಲನೇ ಕೂಡ ಬಂದಿಲ್ಲ ಗೈಸ್. ಅಲ್ಲೇ ಹಾಕಿದ್ರು, ನೋಡಿ ಖುಷಿ ಆಯಿತು, ಬಟ್ ಇನ್ನೂ ಇಸ್ಕೊಂಡು ಬಂದಿಲ್ಲ. ಇಸ್ಕೊಂಡು ಬರಬೇಕು ಗೃಹ ಪ್ರವೇಶದ ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೀವಿ, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸಿ ಇಸ್ಕೊ ಬರೋದಾ
ಹ್ಞೂ ಇಸ್ಕೊಳ್ಳೋಣ. ಈ ತಿಂಗಳೆಲ್ಲ ಆಗಲಿಲ್ಲ, ನೆಕ್ಸ್ಟ್ ತಿಂಗಳು ಗ್ಯಾರಂಟಿ.
ಮಮ್ಮಿ? ಹೋಯ್ತಾ ಇದ್ದೀರಾ? ಅವರು ಹೋಯ್ತವ್ರಾ?
ಈಗ ಹೋಗಿ ಬನ್ನಿ, ಪಡ ಟೈಮ್ ಆಯ್ತು.
ನಾನು ಎಂಜಲ್ ಮಾಡಿದ್ದೆ,
ಕುಡಿ ಯಾಕೆ ಕುಡ್ಕೊಂಡ್ಬಿಡ್ತೀನಿ?
ಉಗ್ದಿದ್ದೆ ಒಳಗಡಿಕೆ.
ಚೆನ್ನಾಗೈತೆ
ಆ
ಹೇಳದ್ನ ತಲೆ ಹಾಕೋ.
ಚೆನ್ನಾಗೈತೆ, ಅದಕ್ಕೇನೆ ಹ್ಞೂ
ನೀವು ಹೋಯ್ತಾ ಇದ್ದೀರಾ?
ಹ್ಞೂ, ತಿನ್ನೋಬಿಟ್ಟು ಸಪ್ಪೆ ಅವಯ್ಯ ನಮ್ಮಿಂದ ಜಾಸ್ತಿ ಮಾತಿ ಪಾಪ ನನಗೆ. ಇದ ಉಪ್ಪು ನೋಡು, ಸಬ್ಬೆ ಖಾರ ಹಾಕು, ಬೆಳೆದ ಹಾಕೊಡು, ಉಪ್ಪು ಮಾಡ್ಬಾರ್ದು ಅಂತ ಅಜ್ಜಿಗೆ.
ಅನ್ನ ಕೊಟ್ಟಿಲ್ವ ಇನ್ನ?
ಹಾಕೊಟ್ಟಿನಿ ಸ್ವಲ್ಪ, ಆಮೇಲೆ ಹಾಕೊಟ್ಟು ಪ್ಲೇಟ್ ಹಾಕಿ ಸ್ಪೂನ್ ಕೊಡು, ತಿಂತಾರೆ. ಬೇಯ್ ಚೆನ್ನಾಗಿ ಬೇಯ್.
ಸರಿ ಆಯ್ತು, ಹ್ಞೂ ಬಾಯ್.
ನಾವು ಸಿಹಿ ಚೆನ್ನಾಗಿ ಬರೋ ಅಷ್ಟರೊಳಗೆ ಕಸ ಕಸ ಗುಡಿಸಿ ಬಾಗಿಲು ತೊಳೆದ ಮನೆ ಒರೆಸು, ತುಳಸಿ ಕಟ್ಟೆ ಪ್ರಸಾದ ಉಜ್ಜಿ ತೊಳಿಬೇಕು ಆಚೆ ಗಾಯ.
ನೀವು ಬರೋ ಅಷ್ಟರಲ್ಲಿ ನೋಡ್ತೀನಿ ರೆಡಿ ಮಾಡಿದ್ರೆ. ಬೆಲ್ದ ಚಂಗಿ ಪಾರು
ಬೆಳಿಗ್ಗೆ ಓಡಾಡ್ತೀವಿ ಹೋಯ್ತಿದ್ದು. ಎಲ್ಲ ಚೆನ್ನಾಗಿ ಮಾಡಿದ್ರೆ ಅಡುಗೆ ಎಲ್ಲ ಮಾಡ್ತಾರೆ ಅವರು.
ಸೂಪರ್. ಹಾಂ ಅಮ್ಮ, ಇದ್ರ ಅಮ್ಮ ಸೊಪ್ಪು ಫ್ರೈ ಮಾಡ್ತಾಯಿದ್ರು. ಸೊ ನಾನು ಅವರು. ಸೊ ಫೈನಲಿ ಒಂದು ಸಾವಿತ್ತು, ಅದನ್ನು ಮುಗಿಸ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಮನೆಯೆಲ್ಲ ಒರೆಸಿ ನೆಲ ಎಲ್ಲ ಒರೆಸಿ ರೆಡಿ ಮಾಡಬೇಕು. ಚಿಮಾತೆ ನಿಂತಿದ್ದಾರೆ. ಸೊ ಪಾಪು ಪಾಪು ಕರ್ಕೊಂಡು ಬರೋಣ ಬನ್ನಿ ಗೈಸ್. ಅವ್ರು ನಡ್ಕೊಂಡು ಹೋಗ್ತಾ ಇದ್ದೀನಿ ಫಸ್ಟ್ ಟೈಮ್. ಅಂಗನವಾಡಿ ಹತ್ರ ಏನೋ ರೆಡಿ ಮಾಡ್ತಿದ್ದಾರೆ ರೋಡ್ನ ಅನಿಸುತ್ತೆ ಮೇ ಬಿ.
ನಿಮ್ಮ ಗಾಡಿ ಬಂದಿಲ್ವಾ?
ಗಾಡಿನೇ ಆನ್ ಆಗ್ತಾ ಇಲ್ಲ ಯಾಕೋ ಕಣೆ.
ಯಾಕೆ, ಏನಾಗೈತೆ?
ಹಾಯ್.
ಎಷ್ಟು ಚೆನ್ನಾಗಿ ರೆಡಿ ಆದ್ಲು ಗೊತ್ತಾ ಬೆಳಿಗ್ಗೆ ಅವಳೇನೆ.
ಅತ್ತಾರ್ ನೋಡ್ಕೊಂಡಾಯ್ತು, ಅಪ್ಪನ್ ನೋಡ್ಕೊಂಡಾಯ್ತು, ಈಗ ಇವಳನ್ನು ನೋಡ್ಕೊಳ್ಳೋದು ಈಗ ನಾನು. ಬಾಯ್.
ಬಾಯ್, ಅಲ್ಲಿ ತಿರ್ಕೊಂಡು ಬಾಯ್.
ಅವ್ರು ಒಂಚೂರು ಅಳ್ತಿರ್ಲಿಲ್ಲ, ಇಬ್ರು ನನ್ನ ಜೊತೆನೆ ರೆಡಿ ಆಗ್ಬಿಟ್ಟು ಬಂದ್ಬಿಡೋರು ಇಬ್ರು.
ಪಾಪು ಕರ್ಕೊಂಡು ಬರೋ ಟೈಮ್ ಆಯಿತು, ಹೊರಡ್ತಾ ಇದೀವಿ. ಹೋಗ್ಬೇಕಾದ್ರೆ ಅಳು, ಬರ್ಬೇಕಾದ್ರೆ ನಗು ಅಲ್ವಾ? ಹಾಯ್ ಮಾಡ್ಬಿಡು, ಹಾಯ್. ನಿಧಾನ. ಇವಾಗ ಹೋಗಿ ತುಳಸಮ್ಮನ ಪೂಜೆ ಮಾಡೋಣ. ತುಳಸಿ ಪೂಜೆನಾ? ತುಳಸಿ ಪೂಜೆ ಮಾಡೋಣ ಹೋಗಿ. ತುಳಸಿ ಮಾಮಿದು ಪೂಜೆ ಮಾಡೋಣ. ಓಕೆ ನಮ್ಮಂಗ್ರೆ? ಇಲ್ಲಿ ನೋಡು ಮೇಲ್ಗಡೆ, ಇಲ್ಲಿ ನೋಡು ಚಿನ್ನಿ, ಚಿನ್ನಮ್ಮ ಇಲ್ಲಿ ನೋಡೆ, ನೋಡೆ ಇಲ್ಲಿ. ಅಮ್ಮೋ ಮುನ್ಸು ನಾನು ಎತ್ಕೊಂಡಿಲ್ಲ ಅಂತ ಇವಳಿಗೆ. ಫೈನಲಿ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಬಿಡಿಸಾಯ್ತು. ಹೇಗಿದೆ ನನ್ನ ರಂಗೋಲಿ? ಕಮೆಂಟ್ ಮಾಡಿ. ಸೊ ಫೈನಲಿ ರೆಡಿ ಆಯಿತು. ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿ ಆಗಿದ್ದೀನಿ. ಇವಾಗ ತುಳಸಿ ಪೂಜೆಗೆ ತುಳಸಿ ರೆಡಿ ಮಾಡಬೇಕು, ಹಾಗೆ ದೇವ್ರ ಪೂಜೆಗೆ ದೇವ್ರನ್ನ ರೆಡಿ ಮಾಡಬೇಕು ದೇವ್ರ ಮನೆಯಲ್ಲಿ. ಸೊ ಬನ್ನಿ ಗೈಸ್, ಕಂಟಿನ್ಯೂ ಮಾಡೋಣ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿಯಾಗಿ ಇದ್ದೀನಿ. ಸೊ ಇವಾಗ ಜಸ್ಟ್ ರೆಡಿ ಆಯಿತು. ಸೊ ಫೈನಲಿ ರೆಡಿ ಆಗಿದ್ದೀನಿ. ಇವಾಗ ತುಳಸಿ ಪೂಜೆನ ಮಾಡೋಣ. ತುಳಸಿ ರೆಡಿ ಮಾಡೋಕೆ ಹೋಗೋಣ ಬನ್ನಿ ಗೈಸ್. ಬಾಳೆಕಂದೆಲ್ಲ ಕಟ್ಟಾಯಿತು. ಇವಾಗ ರಂಗೋಲಿ ಬಿಟ್ಟು ಈ ವರ್ಷನೇ ಫಸ್ಟ್ ಟೈಮ್ ನಾನೇ ಫುಲ್ ಎಲ್ಲ ಡೆಕೋರೇಷನ್ ಮಾಡಿ ನಾನೇ ಪೂಜೆ ಮಾಡಿರೋದು. ಏನಕ್ಕೆ ಅಂತಂದರೆ ಅವರು ಸಾವಿಗೆ ಹೋಗಿದ್ರಲ್ಲ, ಅದಕ್ಕೋಸ್ಕರ ಪೂಜೆನ ಮಾಡೋ ಹಾಗಿಲ್ಲ ಒಂದು ಸಾವಿಗೆ ಹೋಗಿ ಬಂದಮೇಲೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಲಿಲ್ಲ. ಜಸ್ಟ್ ಒಂದು ಸ್ವಲ್ಪ ಪ್ರಸಾದ ಮಾಡಿಕೊಟ್ರು. ನಾನೇ ಎಲ್ಲ ರೆಕೋಶ್ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿ ಪೂಜೆನ ಫೈನಲಿ ಏಳು ಗಂಟೆಗೆ ಮುಗಿಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಬಟ್ ಎಲ್ಲ ಮುಗೀತು. ಹಾಗೆ ಅದಕ್ಕೇನೇನು ಬೇಕು ಎಲ್ಲ ತಯಾರಿನೂ ಮಾಡಿಕೊಂಡು ಓಡಾಡೋ ಅಷ್ಟರಲ್ಲಿ ನನ್ನ ಕಾಲಂತೂ ಬಿದ್ದೋಯ್ತು ಗೈಸ್. ಅಲ್ಲಿಗೆ ಇಲ್ಲಿಗೆ ಎರಡು ಮನೆಯೂ ಸುತ್ತಾಡಿ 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 ತುಂಬಾ ರಿಸ್ಕ್ ಆಯಿತು. ಹಾಗೆಯೇ ಆ ಮನೆ ಹೋಮ್ ಟೂರ್ ಮಾಡಿ ಅಂತ ಹೇಳ್ತಿದ್ದೀರಾ, ಬಟ್ ಹೋಮ್ ಟೂರ್ ಮಾಡೋದಕ್ಕೆ ಕಾಲನೇ ಕೂಡ ಬರ್ತಿಲ್ಲ ಗೈಸ್, ಕಾ ಮಾಡೋದಕ್ಕೆ ಆಗ್ತಿಲ್ಲ. ಬಟ್ ಅಪ್ಲೋಡ್ ಸೂನ್, ಬೇಗನೆ ಮಾಡ್ತೀನಿ, ಬೇಗನೆ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ಪ್ಲೀಸ್, ಬೇಜಾರು ಮಾಡ್ಕೋಬೇಡಿ.
ಮಡಗು ಚೆನ್ನಾಗಿ ಕಾಣಿಸುತ್ತೆ, ಅಂತ ಹೇಳ್ತಾರೆ. ನಾನು ದೀಪ ಇಟ್ಬಿಟ್ಟು ಇಟ್ಬಿಟ್ಟು ತುದಿಗೆ ಮಡಗು ಹಿಂಗೆ ದೀಪ ತುದಿಗೆ ಹಿಂಗೆ ಮಡಗು ಕುಂಕುಮ ಇಕ್ಕಿ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಮಡಿಕತ್ತೀನಿ ಹೂ ಕೊಡೋಕೆ. ಹಾಂ.
ಸೊ ಫೈನಲಿ ನಾನು ಈ ಥರ ರೆಡಿ ಮಾಡಿದ್ದೀನಿ. ಸೊ ಇನ್ನೂ ಪೂಜೆ ಆಗಿಲ್ಲ, ಪೂಜೆ ಮಾಡಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ನಾನು ಈ ಥರ ಡೆಕೋರೇಷನ್ ಮಾಡಿದ್ದೀನಿ, ಓನ್ ಡೆಕೋರೇಷನ್. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಸೊ ಫೈನಲಿ ನನ್ನ ರಂಗೋಲಿ ಈ ಥರ ಇತ್ತು, ಹಾಗೆಯೇ ನನ್ನ ಡೆಕೋರೇಷನ್ ಕೂಡ ಈ ಥರ ಇತ್ತು.
ಇವು ದೇವಸ್ಥಾನ ಉರಿತಾರೆ ಹೂ ದೀಪ ಹಸಿರ್ಲಿಲ್ವಾ?
ಕೊಡ್ರಿ, ಅವ್ರು ಬರ್ತಾರೆ, ನಿಮಗೆ ಕರ್ಕೊಂಡು ಕೊಡ್ರಿ ಕುಂಕುಮ ಅವ್ರಿಗೆ.
ಓ ಅದೇ
ಯಮ್ಮಮ್ಮ ನಿನ್ನಲ್ಲ ಯಮ್ಮಮ್ಮ.
ಏಮಮ್ಮನಂತೆ
ಮಮ್ಮಿ ನಂದು ಕೊಡು.
ನನಗೂ ಕೊಡು. ಅಲ್ಲೇ ಅಕ್ಷತೆ ಕೈತಲ್ಲ ಹಾಕುವ.
ಮಮ್ಮಿ ನಂದು ತೊಡು.
ಬೇಬಿ ಬಾ, ಪಂಚ ಪೂಜೆ ಮಾಡು ಬಲ್ಲಿ ಬಾ ಬೇಗ.
ಇದೇನಿದು?
ಇದಕ್ಕೆ ಹಾಕೊಳ್ಳೋದು
ಅದಕ್ಕೆ
ಇವೇ ಫೋನ್ ಮಾಡ್ಬಿಟ್ಟು ವಿಡಿಯೋ ಮಾಡೋದು. ಪಲ್ಲವಿ ಮುಖ ತೋರ್ಸು ಒಂಚೂರು. ಹಾಂ
ಮಡಿಗೆ ಕಲಶ
ಚಳಿಕ್ ಮಾಡಿ ತಿರುಪತಿ ಏನ್ ಮಾಡ್ಬೇಕು? ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಇದು ಬೆಟ್ಟದಲ್ಲಿ ಇರ್ಲಿಲ್ವಾ ನಮ್ಮನೆ.
ಇಲ್ಲ ತಂದೆಲ್ಲ ನಾವು
ಅದಕ್ಕೆ ನೆಲ್ಲಿಕಾಯ್ದು ಹಾಕ್ಬಿಟ್ಟಿದೀವಿ ನಾವು.
ಅಕ್ಷತೆ ಹಾಕ್ರಿ ಇಲ್ಲಿ ತಗೊಂಡು ಬಟ್ಲಲ್ಲಿ. ಐಜ ಹ್ಞೂ ಹ್ಞೂ ಕುಂಕುಮ ಕೊಡೋ ಅವ್ರಿಗೆ. ನಮಸ್ಕಾರ ಮಾಡ್ಕೊ ಪುಟ್ಟಿ, ತುಳಸಮ್ಮಗ ನಮಸ್ಕಾರ ಮಾಡ್ಕೊ. ಎಲ್ಲ ಅಡಿಕೆ ಕೊಟ್ಬಿಡು, ಎಲ್ಲ ಅಡಿಕೆ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊ.
ಪದ್ದಿ ಹತ್ರದಿಂದ ಮಾತಾಡೋಕಾಯ್ತಿರ್ಲಿಲ್ಲ, ಈಗ ಮಾತಾಡ್ತಿದ್ದಲ್ಲ.
ಪ್ರಸಾದ ಕೊಡೋ ಅವ್ನಿಗೆ.
ಸೊ ಫೈನಲಿ ಪೂಜೆ ಆಯಿತು. ಅಯ್ಯೋ, ಎಲ್ಲ ಕಡೆನೂ ಇಟ್ಕೊಂಡು ಬಂದು ಎಲ್ಲರೂ ಕುಂಕುಮಕ್ಕೆ ಕರೆದಿದ್ರು. ಸೊ ಕುಂಕುಮಕ್ಕೆ ಹೋಗಿ ಫೈನಲಿ ಪೂಜೆ ಆಯಿತು ಗೈಸ್. ಇವತ್ತಿನ ತುಳಸಿ ಪೂಜೆ ಹೀಗಿತ್ತು. ನಿಮ್ಮ ತುಳಸಿ ಪೂಜೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ನೋಡಿದ್ರಲ್ವಾ ನಮ್ಮ ತುಳಸಿ ಪೂಜೆ ಹೇಗಿತ್ತು ಅಂತ. ನಿಮ್ಮ ತುಳಸಿ ಪೂಜೆ ಮಾಡಿದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಹೇಗಿತ್ತು ಮಾಡಿದ್ರಿ, ಹೇಗೆ ಇತ್ತು, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ. ಸೊ ನಮ್ಮ ಕಡೆ ಈ ಥರ ಸಿಂಪಲ್ಲಾಗಿ ಮಾಡ್ತಾರೆ. ಒಬ್ಬೊಬ್ಬರು ಜೋರಾಗಿ ಸೀರೆ ಉಡಿಸಿ ಚಪ್ರ ಎಲ್ಲ ಹಾಕಿ ಮಾಡ್ತಾರೆ. ಸೊ ಅದು ನಮ್ಮ ಅಜ್ಜಿಯವ್ರ ಕಡೆ ಮಾಡ್ತಾರೆ, ಈ ಕಡೆ ನಾ ಅಷ್ಟೊಂದು ಮಾಡಲ್ಲ, ಸಿಂಪಲ್ಲಾಗಿ. ಈ ವರ್ಷ ನಾನು ನನ್ನ ಓನ್ ಡೆಕೋರೇಷನ್ ಇದು. ಸೊ ನಾನು ಯಾರಿಗೂ ಎಲ್ಪ್ ಆಗಿ ಎಲ್ಪ್ ಮಾಡ್ಕೊಂಡಿಲ್ಲ, ಹೆಲ್ಪ್ ಮಾಡಿಸ್ಕೊಂಡಿಲ್ಲ. ಸೊ ನಾನು ಮಾಡಿರೋ ಡೆಕೋರೇಷನ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಅಂತ ಹೇಳಿದೆ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಕೋಸಂಬರಿ ತಿನ್ಬಿಟ್ಟೆ ಗೈಸ್, ತುಂಬ ಖಾರ ಹೊಡೆದ್ಬಿಡ್ತು, ಮಾತಾಡೋದಕ್ಕೆ ಆಗ್ತಿಲ್ಲ. ಸೊ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you so much, thank you for watching. Next ಬ್ಲಾಗಲ್ಲಿ ಸಿಗೋಣ. ಬಾಯ್ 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 ಬಾಯ್.